ಸ್ನೇಹಿತರೆ, ಜನವರಿ 10ನೇ ತಾರೀಕು 2025 ಮುಕ್ಕೋಟಿ ಏಕಾದಶಿ ಇದೆ. ಮುಕ್ಕೋಟಿ ಏಕಾದಶಿ ಕೋಟಿ ಪುಣ್ಯಕ್ಕೆ ಸಾಟಿ ಎಂಬ ವಾಡಿಕೆ ಕೂಡ ಇದೆ. ಈ ಮುಕ್ಕೋಟಿ ಏಕಾದಶಿ ಈ ತಿಂಗಳಲ್ಲಿ ಪೌರ್ಣಮಿಗೆ ಮುಂದೆ ಬರುವ ಶುಕ್ಲ ಪಕ್ಷ ಏಕಾದಶಿಯೇ ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಈ ದಿನ ವೈಕುಂಠ ದ್ವಾರ ತೆರೆದು ಶ್ರೀ ಮಹಾವಿಷ್ಣುವನ್ನ ದರ್ಶಿಸುವಂಥ ಒಂದು ಶುಭ ದಿನ. ಸೂರ್ಯನು ಧನಸ್ಸು ರಾಶಿಯಲ್ಲಿ ಪ್ರವೇಶಿಸಿದ ನಂತರ ಬರುವ ಶುದ್ಧ ಏಕಾದಶಿಯನ್ನ ಮುಕ್ಕೋಟಿ ಏಕಾದಶಿಯಾಗಿ ವೈಭವವಾಗಿ ಆಚರಿಸ್ತಾರೆ. ಈ ಪುಣ್ಯ ದಿನದಂದು ಮುಕ್ಕೋಟಿ ದೇವತೆಗಳು ಶ್ರೀ ಮಹಾವಿಷ್ಣುವನ್ನ ದರ್ಶಿಸುತ್ತಾರೆ. ಅದರಲ್ಲೂ ಉತ್ತರ ದ್ವಾರದಲ್ಲಿ ದರ್ಶಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಅದಕ್ಕೆ ಈ ದಿನವನ್ನ ಮುಕ್ಕೋಟಿ ಏಕಾದಶಿ ಎಂದು ಹೆಸರಿಸಲಾಗಿದೆ. ಸ್ನೇಹಿತರೆ, ಈ ದಿನ ಒಂದು ಅದ್ಭುತವಾದಂತಹ ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ವಾಸ್ತು ಗ್ರಹ ದೋಷಗಳು ತೊಲಗಿ ಹೋಗುತ್ತೆ. ಆರೋಗ್ಯ ಸಂಬಂಧಿತವಾಗಿ ಸಮಸ್ಯೆಗಳಿದ್ರೆ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನಿಮ್ಮ ಕಷ್ಟಗಳೆಲ್ಲ ಪರಿಪೂರ್ಣವಾಗಿ ದೂರವಾಗುತ್ತೆ. ಮನಸ್ಸು ಪ್ರಶಾಂತವಾಗಿ ಬದಲಾಗುತ್ತೆ. ಉದ್ಯೋಗ ವ್ಯಾಪಾರ ಸಮಸ್ಯೆಗಳಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಸಾಲಬಾಧೆಗಳು ನಿವಾರಣೆ ಆಗುತ್ತೆ. ಕೌಟುಂಬಿಕವಾಗಿ ನೆಮ್ಮದಿಯುತವಾದಂತಹ ಜೀವನ ನಿಮ್ಮದಾಗುತ್ತೆ. ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಏಳಿಗೆ ಕೂಡ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ದಿನ ಈ ಒಂದು ಅದ್ಭುತವಾದಂಥ ಒಂದು ದೀಪಾರಾಧನೆಯನ್ನು ಮಾಡಿಕೊಂಡು ನಿಮ್ಮ ಸಂಕಷ್ಟವನ್ನೆಲ್ಲ ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಿದ್ರೆ ಹೇಗೆ ದೀಪಾರಾಧನೆ ಮಾಡ್ಕೊಳ್ಬೇಕು, ಯಾವ ಸಮಯದಲ್ಲಿ ದೀಪಾರಾಧನೆ ಮಾಡ್ಕೊಳ್ಬೇಕು ಎಂಬುದನ್ನೆಲ್ಲ ವಿವರವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಮುಕ್ಕೋಟಿ ಏಕಾದಶಿ ಪರಮ ಪವಿತ್ರವಾದಂತಹ ದಿನ. ಈ ದಿನ ಮಾಡುವಂತಹ ಪೂಜೆಗಳು, ಕಾರ್ಯಗಳು ನಮಗೆ ಅದ್ಭುತವಾದ ಫಲಗಳನ್ನು ಕೊಡ್ತವೆ ಸ್ನೇಹಿತರೆ. ಈ ದಿನ ಸಾಧ್ಯವಾದಷ್ಟು ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಿ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ತಲೆ ಸ್ನಾನವನ್ನು ಮುಗಿಸ್ಕೊಂಡು ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ವೆಂಕಟೇಶ್ವರರ ಫೋಟೋ ಇದ್ದರೂ ಸರಿ, ವಿಷ್ಣು ಅಥವಾ ಲಕ್ಷ್ಮೀನಾರಾಯಣರ ಫೋಟೋ ಇದ್ದರೂ ಸರಿ, ಯಾವುದೇ ವಿಷ್ಣುವಿಗೆ ಸಂಬಂಧಪಟ್ಟಂಥ ಫೋಟೋವಿದ್ದರೆ ಆ ಫೋಟೋವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಇಟ್ಟು ಅನಂತರವಾಗಿ ಪುಷ್ಪಗಳಿಂದ ಅಲಂಕರಿಸ್ಕೊಳ್ಳಿ. ಈ ದಿನ ಕೆಂಪು ವರ್ಣದ ಪುಷ್ಪಗಳಿಂದ ವೆಂಕಟೇಶ್ವರನನ್ನಾಗಲಿ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟಂಥ ಕೃಷ್ಣ, ನರಸಿಂಹ ಯಾವುದೇ ದೇವರಾಗಿರ್ಬೋದು, ಅವಕ್ಕೆಲ್ಲ ನೀವು ಅಲಂಕರಿಸಿ ಲಕ್ಷ್ಮೀನಾರಾಯಣರನ್ನು ಒಟ್ಟಿಗೆ ನೀವು ಪೂಜಿಸೋದ್ರಿಂದ ಖಂಡಿತವಾಗಿ ಸ್ನೇಹಿತರೆ ನಿಮಗಿರುವಂಥ ಸಂಕಷ್ಟವೆಲ್ಲ ದೂರವಾಗಿ ಅದೃಷ್ಟ ಐಶ್ವರ್ಯ ಒಲಿದು ಬರುತ್ತೆ. ಕೌಟುಂಬಿಕವಾಗಿ ನೆಮ್ಮದಿಯಿಂದ ಜೀವನವನ್ನು ಸಾಗಿಸ್ತೀರ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಪೂಜೆಯನ್ನು ನೀವು ಮಾಡ್ಕೊಳ್ಳಿ, ಈ ಅಲಂಕಾರವನ್ನು ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಈ ದಿನ ನೀವು ತುಳಸಿ ದಳವನ್ನು, ವೆಂಕಟೇಶ್ವರ ಫೋಟೋ ಇರಲಿ, ವಿಷ್ಣುಮೂರ್ತಿ ಫೋಟೋ ಇರಲಿ, ಯಾವುದೇ ಫೋಟೋ ಇದ್ರೂ ತುಳಸಿ ದಳವನ್ನು ಸಮರ್ಪಿಸಿ. ತುಳಸಿ ದಳವನ್ನು ಸಮರ್ಪಿಸೋದ್ರಿಂದ ಸಕಲ ಸಂಕಷ್ಟವೂ ದೂರವಾಗುತ್ತೆ. ಯಾಕಂದರೆ ತುಳಸಿ ದಳವೆಂದರೆ ವೆಂಕಟೇಶ್ವರ ಸ್ವಾಮಿಗೆ, ವಿಷ್ಣುಮೂರ್ತಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹಕ್ಕಾಗಿ ತುಳಸಿ ದಳವನ್ನು ಸಮರ್ಪಿಸಿ ಅನಂತರವಾಗಿ ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತು ನೀವು ಮಾಡ್ಕೊಳ್ಬೇಕಾಗಿರೋ ದೀಪಾರಾಧನೆ ಏನಂದರೆ ಈ ಒಂದು ಎಲೆಯ ಮೇಲೆ ದೀಪಾರಾಧನೆ ಮಾಡ್ಕೊಳ್ಬೇಕು. ವಿಶೇಷವಾಗಿ ಈ ಎಲೆ ಯಾವುದು ಅಂದರೆ ಅರಳಿ ಮರದ ಎಲೆ. ಅರಳಿ ಮರದಲ್ಲಿ ಮುಕ್ಕೋಟಿ ದೇವತೆಗಳು ಕೂಡ ನೆಲೆಯೂರಿರ್ತಾರೆ ಅಂತಲೇ ಹೇಳಲಾಗುತ್ತೆ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಕೂಡ ಅಲ್ಲಿ ನೆಲೆಯೂರಿರೋದ್ರಿಂದ ನಿಮಗಿರುವ ಸಂಕಷ್ಟಗಳು ದೂರವಾಗುತ್ತೆ. ಅದರಲ್ಲೂ ಈ ಧನುರ್ಮಾಸದಲ್ಲಿ ಈ ಒಂದು ಅರಳಿ ಮರದ ಎಲೆಯ ಮೇಲೆ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸಂಕಷ್ಟಗಳಿಲ್ಲದೆ ದಾರಿದ್ರ್ಯವಿದ್ರೂ ಕೂಡ ಖಂಡಿತವಾಗಿಯೂ ಈ ಒಂದು ದೀಪಾರಾಧನೆಯಿಂದ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದೀಪಾರಾಧನೆ ಬಹಳ ಮಹತ್ವಪೂರ್ಣವಾದಂಥದ್ದು. ಈ ದಿನ ಎಲ್ಲಾದರೂ ದೇವಾಲಯದ ಆವರಣದಲ್ಲೋ ಹತ್ತಿರದಲ್ಲಿ ನಿಮಗೆ ಅರಳಿ ಮರ ಇತ್ತು ಅಂದರೆ ಒಂದು ಎಲೆಯನ್ನು ತೆಗೆದುಕೊಂಡು ಬಂದು ಅದನ್ನು ಶುಭ್ರಗೊಳಿಸ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನು ಇಡಿ. ಅನಂತರವಾಗಿ ಈ ಒಂದು ಎಲೆಯನ್ನು ನಿಮ್ಮ ದೇವರ ಕೋಣೆ ಅಥವಾ ಪೂಜಾ ಮಂಟಪ ಏನಿರುತ್ತೆ, ಮಂದಿರ ಏನಿರುತ್ತೆ, ಅಲ್ಲಿ ಒಂದು ಜಾಗ ಅಥವಾ ಒಂದು ಪ್ಲೇಟ್ ಮೇಲೆ ಈ ಎಲೆಯನ್ನು ಇಟ್ಟು ಆ ಎಲೆಯ ಮೇಲೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಅನಂತರವಾಗಿ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಆ ಮಣ್ಣಿನ ದೀಪವನ್ನು ಕೂಡ ಶುಭ್ರಗೊಳಿಸ್ಕೊಂಡು ಅದಕ್ಕೂ ಕೂಡ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನು ಇಡಿ. ಅನಂತರವಾಗಿ ಆ ಒಂದು ದೀಪಕ್ಕೆ ತುಪ್ಪವನ್ನಾಗಲಿ, ಹಸುವಿನ ತುಪ್ಪವನ್ನಾಗಲಿ, ಎಳ್ಳೆಣ್ಣೆಯನ್ನಾಗಲಿ, ಎರಡರಲ್ಲಿ ಯಾವುದು ನಿಮ್ಮ ಅನುಕೂಲತೆಗಿದೆ ಅದನ್ನು ನೀವು ಹಾಕಿ ಎರಡು ಬತ್ತಿಗಳನ್ನು ಬಿಡಿ ಬಿಡಿಯಾಗಿ ನೀವು ಹಚ್ಚಬೇಕಾಗುತ್ತೆ. ಎರಡು ಬತ್ತಿಗಳನ್ನು ಹಾಕಿ ಬಿಡಿ ಬಿಡಿಯಾಗಿ ಎರಡು ಬತ್ತಿಗಳನ್ನು ಹಚ್ಚಿ. ಈ ರೀತಿ ಹಚ್ಚಿ ಅನಂತರವಾಗಿ ಅದರ ಒಳಗಡೆ ಒಂದೇ ಒಂದು ಏಲಕ್ಕಿಯನ್ನು ಹಾಕಿ. ಇಷ್ಟು ಮಾಡಿದ್ರೆ ಸಾಕು ಸ್ನೇಹಿತರೆ. ಈ ಒಂದು ದೀಪಾರಾಧನೆಯಿಂದ ಸಕಲ ಸಂಕಷ್ಟ, ದಾರಿದ್ರ್ಯಗಳು, ಗ್ರಹ ದೋಷಗಳು, ಶನಿ ದೋಷಗಳು ಸಂಪೂರ್ಣವಾಗಿ, ರಾಹುಕೇತು ದೋಷಗಳು, ಆರೋಗ್ಯ ಸಂಬಂಧಿತ ಸಮಸ್ಯೆಗಳು, ನಿಮ್ಮ ಕಷ್ಟಗಳೆಲ್ಲ ನಿವಾರಣೆಯಾಗಿ ಮನಸ್ಸು ಉಲ್ಲಾಸದಾಯಕವಾಗುತ್ತೆ, ಪ್ರಶಾಂತವಾಗಿರುತ್ತೆ, ನೆಮ್ಮದಿಯುತವಾಗಿರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ದೀಪಾರಾಧನೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ. ಈ ಒಂದು ಅರಳಿ ಮರದ ಎಲೆ ತುಂಬ ವಿಶೇಷವಾದ ಶಕ್ತಿಯುತವಾದಂಥದ್ದು. ಹಾಗೆ ಕಲ್ಲುಪ್ಪು ನಮಗಿರುವ ಕಷ್ಟಗಳನ್ನು, ದಾರಿದ್ರ್ಯಗಳನ್ನು, ದೋಷಗಳನ್ನು ನಿವಾರಣೆ ಮಾಡುತ್ತೆ, ಲಕ್ಷ್ಮಿಯ ಅನುಗ್ರಹವನ್ನು ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಏಲಕ್ಕಿ ಧನಪ್ರಾಪ್ತಿಯನ್ನು ಮಾಡುತ್ತೆ, ಹಣವನ್ನು ಸೆಳೆಯುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ. ಹಾಗಾಗಿ ಈ ಒಂದು ಪ್ರಕಾರದಲ್ಲಿ ದೀಪಾರಾಧನೆಯನ್ನು ನೀವು ತಪ್ಪದೇ ಈ ದಿನ ಮಾಡಿಕೊಳ್ಬೇಕು ಸ್ನೇಹಿತರೆ. ಈ ವಿಶೇಷವಾದಂಥ ಶಕ್ತಿಯುತವಾದಂಥ ಈ ದಿನದಂದು ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೆ ಆ ದೀಪಕ್ಕೆ ಒಂದು ಬೆಲ್ಲದ ತುಂಡನ್ನಾಗಲಿ ಅಥವಾ ಸ್ವಲ್ಪ ಹಸುವಿನ ಹಾಲು, ಹಸಿ ಹಾಲನ್ನಾಗಲಿ ನೈವೇದ್ಯವಾಗಿ ಸಮರ್ಪಿಸಿ, ಅಥವಾ ಖರ್ಜೂರ, ಡ್ರೈ ಫ್ರೂಟ್ಸು ಏನಿದೆ ಅದನ್ನು ನೀವು ಸಮರ್ಪಣೆ ಮಾಡಿ ಸ್ನೇಹಿತರೆ. ಮಾಡಿಬಿಟ್ಟು ನಿಮ್ಮ ಸಂಕಷ್ಟ ಏನಿದೆ, ನಿಮ್ಮ ಸಂಕಲ್ಪಗಳೇನಿದೆ, ಯಾತಕ್ಕೋಸ್ಕರ ಈ ಪ್ರಕಾರದ ದೀಪಾರಾಧನೆಯನ್ನು ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ನೀವು ಇದರ ಮೇಲೆ ಸಂಕಲ್ಪ ಮಾಡಿಕೊಂಡು ದೀಪವನ್ನು ಮಾಡಿಕೊಂಡು ಧೂಪ ದೀಪಗಳನ್ನು, ನೈವೇದ್ಯಗಳನ್ನು ಸಮರ್ಪಣೆ ಮಾಡಿ ಒಂದು ಆರತಿಯನ್ನು ಮಾಡಿ, ವಿಷ್ಣುಮೂರ್ತಿಗೆ ಒಂದು ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡಿ. ಈ ದಿನ ತಪ್ಪದೇ ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇದರಿಂದ ನಿಮಗೆ ಯಾವುದೇ ರೀತಿ ಜೀವನದಲ್ಲಿ ಸಂಕಷ್ಟಗಳು ಬರೋದಿಲ್ಲ ಸ್ನೇಹಿತರೆ. ನಿಮ್ಮ ನಿಮ್ಮ ಒಂದು ಅದೃಷ್ಟವೇ ಬದಲಾಗಿ ಹೋಗುತ್ತೆ ಸ್ನೇಹಿತರೆ. ನೀವು ಗಮನಿಸ್ತೀರಾ ಅದನ್ನು. ಯಾಕಂದರೆ ಅಷ್ಟರ ಮಟ್ಟಕ್ಕೆ ಒಂದು ಶಕ್ತಿಯುತವಾದಂತಹ ಈ ಒಂದು ಪರಮ ಪವಿತ್ರ ಮುಕ್ಕೋಟಿ ಏಕಾದಶಿಯ ದಿನ ನೀವು ಮಾಡಿಕೊಳ್ಳುವ ಈ ವಿಶೇಷ ದೀಪಾರಾಧನೆ ನಿಮ್ಮ ದೋಷಗಳನ್ನೆಲ್ಲ ನಿವಾರಣೆ ಮಾಡುವಂಥದ್ದು. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ನೀವು ಹತ್ತಿರದಲ್ಲಿ ಯಾವುದಾದ್ರೂ ವಿಷ್ಣು ಸಂಬಂಧಿತವಾದಂಥ ದೇವಾಲಯಕ್ಕೆ ಹೋಗಿ ವಿಷ್ಣು ಮೂರ್ತಿಯನ್ನು ನೀವು ದರ್ಶನ ಮಾಡ್ಕೊಂಡು ಬನ್ನಿ. ವೆಂಕಟೇಶ್ವರ ದೇವಸ್ಥಾನ ಇರಲಿ ಅಥವಾ ನರಸಿಂಹನ ದೇವಸ್ಥಾನವಿರಲಿ, ಅಲ್ಲಿ ವೈಕುಂಠ ಏಕಾದಶಿಗೆ ಅಂತಲೇ ಉತ್ತರ ದ್ವಾರವನ್ನು ಮಾಡಿರ್ತಾರೆ. ಆ ಉತ್ತರ ದ್ವಾರದ ಮುಖಾಂತರ ಹೋಗಿ, ವೈಕುಂಠ ದ್ವಾರದ ಮುಖಾಂತರವಾಗಿ ಹೋಗಿ ವಿಷ್ಣು ಮೂರ್ತಿಯನ್ನು ನೀವು ದರ್ಶನ ಮಾಡಿಕೊಂಡು ಒಂದು ನಿಮ್ಮ ಪುಣ್ಯವನ್ನು ನೀವು ಪಡೆದುಕೊಳ್ಳಿ. ಯಾಕಂದರೆ ಈ ದಿನ ಯಾರೆಲ್ಲ ಈ ದ್ವಾರದಲ್ಲಿ ದರ್ಶನ ಮಾಡ್ತಾರೋ ಅವರಿಗೆ ಅವರ ಸಕಲ ಪಾಪಗಳು ನಿವಾರಣೆಯಾಗಿ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ.